Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So today I just got a intuition ಈ ವಿಡಿಯೋ ಮಾಡೋಕ್ಕೆ. ಹಾಗಾಗಿ ಈ ವಿಡಿಯೋ ನನ್ನ ಚಾನಲಲ್ಲಿ ಫಸ್ಟ್ ಟೈಮ್ ನಾನು ಮಾಡ್ತಾ ಇದ್ದೀನಿ. ಆ್ಯಂಡ್ I don't think ಈ ಥರ ರೀಡಿಂಗ್ಸ್ ಬಿಫೋರ್ ಯಾರಾದರೂ ಮಾಡಿರ್ತಾರೆ ಅಂತ ಹೇಳಿ, because normally one yes or no ನಾವು ಒನ್ ಟೂ ತ್ರೀ ಕ್ವಶನ್ಸ್ ನಾವು ತಗೋತೀವಿ. Because I got an intuition, ನಾನು ಇವತ್ತು ಟೆನ್ ಕ್ವಶನ್ಸ್ಗೆ ಎಸ್ ಆರ್ ನೋ ರೀಡಿಂಗ್ ಮಾಡಬೇಕು ನನಗೆ ಅಂತ ಒಂದು ಥಾಟ್ ಬಂತು. And just I am recording this video for you all people. So guys, ಇದೊಂದು ಜನರಲ್ ರೀಡಿಂಗ್ ಇರುತ್ತೆ, ಹಾಗಾಗಿ ನಿಮ್ಮ ಜೊತೆ ರೆಸೊನೆಂಟ್ ಆದರೆ ಡೆಫಿನೆಟ್ಲಿ ತೊಗೊಳ್ಳಿ, ಇಲ್ಲ ನೀವು ಪರ್ಸ್ನಲ್ ರೀಡಿಂಗ್ಸ್ ತೊಗೋಬಹುದು. ಡಿಸ್ಕ್ರಿಪ್ಷನಲ್ಲಿ ನಿಮಗೆ ನನ್ನ ವಾಟ್ಸಪ್ ನಂಬರ್ ಸಿಗುತ್ತೆ, ಪೇಯ್ಡ್ ರೀಡಿಂಗ್ಸ್ ಆಗಿರುತ್ತೆ. Okay, so next thing is, ಇಲ್ಲಿ ಫಸ್ಟ್ ನೀವೇನು ಮಾಡಬೇಕು ಅಂದರೆ, ಎನಿ ಟಾಪಿಕ್, ಇದು just like your personal readings ಥರನೇ ಇರುತ್ತೆ ಆಲ್ಮೋಸ್ಟ್. ಸೊ ಇವಾಗ ಏನು ಮಾಡಿ, just take a paper and pen, ನಿಮ್ಮ ಟೆನ್ ಕ್ವಶನ್ಸ್ಗಳನ್ನು ಬರ್ಕೊಳ್ಳಿ ನೀವು ಒಂದು ಕಡೆ, ನಿಮಗೆ ರೆಸೊನೇಟ್ ಆಗಲಿ ಅಂತ ಹೇಳಿ ಐಡಿಯಾ ಕೊಡ್ತಾ ಇದ್ದೀನಿ. ಎನಿ ಟಾಪಿಕ್, ಸೊ ಏನು ಮಾಡಿ ಫಸ್ಟು, ಫಾರ್ ಎಕ್ಸಾಂಪಲ್ ನಿಮ್ದು ಏನಾದರೂ ಕರಿಯರ್ ರಿಲೇಟೆಡ್ ಕ್ವಶನ್ಸ್ ನಿಮ್ಮ ಮೈಂಡಲ್ಲಿ ನಡೀತಿದೆ ಅಂದರೆ ಕರಿಯರ್ ರಿಲೇಟೆಡ್ನೇ ಫಸ್ಟು ಮೂರು ಕ್ವಶನ್ ನಾಲ್ಕು ಕ್ವಶನ್ಸ್ ಬರ್ಕೋಬಿಡಿ. ನೆಕ್ಸ್ಟು ರಿಲೇಷನ್ಶಿಪ್ ಬಗ್ಗೆನೇ ಕ್ವಶನ್ಸ್ ಇದ್ದಾವೆ ಅಂದರೆ ಒಂದು ಐದು ಕ್ವಶನ್ ಬರ್ಕೊಳ್ಳಿ. ಲೈಕ್ ಏನೋ ಲೈಕ್ ನಿಮ್ಮ ಟೆನ್ ಕ್ವಶನ್ಸ್ನ ಡಿವೈಡ್ ಯಾವ ಥರ ಮಾಡ್ಕೋಬೇಕು ಅಂದರೆ, ಒಂದು ಟಾಪಿಕ್ ತೊಗೊಳ್ಳಿ, ಕರಿಯರ್ ಅಂದರೆ career, relationship, health, whatever it is, but back to back ಒಂದು ಟಾಪಿಕ್ಕಿಗೆ ಕ್ವಶನ್ಸ್ ಇಟ್ಕೊಂಡ್ರೆ ತುಂಬ ಬೆಟರ್ ಇರುತ್ತೆ. ಮತ್ತು ಒಂದು ಕ್ವಶನ್ ಕರಿಯರು, ಒಂದು ಕ್ವಶನು ಇನ್ನೂ ಲವ್ ಬಗ್ಗೆ, ಆ ಥರ ಆ ಥರನೂ ತೊಗೋಬಹುದು. ಬಟ್ ಇದು ಜಾಸ್ತಿ ಇಲ್ಲಿ ಎಸ್ ಆರ್ ನೋ ಕ್ವಶನ್ reading ಮಾಡ್ತಿರೋದ್ರಿಂದ ಹತ್ತು ಪ್ರಶ್ನೆಗಳು ಮೊದಲನೇ ಸಲ ಐಮ್ ಸಲ I am doing this, and you know for the very first time I am doing this. I hope it will help many people ಅನ್ಕೋತೀನಿ. ಸೊ ಎಸ್, ಯೂನಿವರ್ಸ್ ನನಗೆ ಮೆಸೇಜ್ ಕೊಟ್ಟಿದ್ದಾರೆ, like I have to do this video ಅಂತ, ಹಾಗಾಗಿ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಪ್ರಶ್ನೆಗಳನ್ನು ಫಸ್ಟ್ ರೆಡಿ ಮಾಡ್ಕೊಳ್ಳಿ, ವಿಡಿಯೋ ಪಾಸ್ ಮಾಡಿಬಿಟ್ಟು, ಆ್ಯಂಡ್ then ಈ ವಿಡಿಯೋನ ನೋಡ್ಬೋದು. Okay guys, so I think ನಿಮ್ಮ ಕ್ವಶನ್ಸ್ ರೆಡಿ ಮಾಡ್ಕೊಂಡಿದ್ದೀರಾ. ಸೊ ನಾವು without wasting time will start the readings. Okay, so first question, ನಿಮ್ಮ ಕ್ವಶನ್ ಏನಾದರೂ ಇರ್ಬೋದು, ಏನು ಉತ್ತರ ಇದೆ ಅಂತ ನೋಡೋಣ. ಇಲ್ಲಿ ತುಂಬ ಜನ ಬೇರೆ ಬೇರೆ ಪ್ರಶ್ನೆಗಳನ್ನು ಇಟ್ಕೊಂಡಿರ್ತಾರೆ. So whatever it is, I just tell you yes or no. And small situation ನನಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ನನಗೆ ಫೀಲ್ ಆದರೆ, ನನಗೆ ಇಂಟ್ಯೂಷನ್ ಸಿಕ್ಕರೆ ಅಥವಾ ನನಗೆ ಏನಾದರೂ ಸ್ಪಿರಿಟ್ ಗೈಡೆನ್ಸ್ ಮೆಸೇಜ್ ನನಗೆ ಸಿಗ್ತಾ ಇದೆ ಅಂದರೆ definitely I will share here. So the very first question answer ಏನಿದೆ ನೋಡೋಣ. Beautiful. So the answer is yes. Okay, Chariot card ಬರ್ತಾ ಇದೆ. ಡೆಫಿನೆಟ್ಲಿ ನೀವೇನು ಥಿಂಕ್ ಮಾಡ್ತಿದ್ದೀರಾ ಅದರಲ್ಲಿ ನೀವು ಗ್ರೋ ಆಗಬಹುದು ಅಂತ ಹೇಳ್ತೀನಿ. Either it's it's relationship or whatever it is, ಅಥವಾ ಇದು ನಿಮ್ಮ business, whatever it is, definitely ಇದರಲ್ಲಿ ಗ್ರೋತ್ ಕಾಣಿಸ್ತಾ ಇದೆ. ಆನ್ಸರ್ ಎಸ್ ಬರ್ತಾ ಇದೆ. ಇಲ್ಲಿ ಕೆಲವು ರೆಸ್ಪಾನ್ಸಿಬಿಲಿಟೀಸ್ ನಿಮ್ಮ ಮೇಲೆ ಬೀಳುತ್ತೆ ಇದು ಈ ಕೆಲಸದಿಂದ ಅಂತ ಹೇಳ್ಬೋದು, ಅಥವಾ ಈ ನಿಮ್ಮ ಒಂದು ಪ್ರಶ್ನೆಯಿಂದ. ಸೊ ಆ ರೆಸ್ಪಾನ್ಸಿಬಿಲಿಟೀಸ್ನ ಡೆಫಿನೆಟ್ಲಿ ನೀವು ತ ಚೆನ್ನಾಗಿ ತಗೋತಾ ಇದ್ದೀರಾ ಅಂತನೂ ಇದೆ. You are ready ಅಂತ ಕಾಣಿಸ್ತಿದೆ. ಸೊ I think ನೀವೇನು ಕ್ವಶನ್ ಕೇಳಿದ್ದೀರಾ ಅದ್ರ ಕಡೆ ಇನ್ನೂ ಹಾರ್ಡ್ ವರ್ಕ್ ಮಾಡಿ, ಇನ್ನೂ ಎಫರ್ಟ್ಸ್ ಹಾಕಿ, ಡೆಫಿನೆಟ್ಲಿ ನಿಮ್ಮ ನೀವು ರೈಟ್ ಪಾತಲ್ಲಿದ್ದೀರಾ ಈ ಕ್ವಶನ್ ರಿಲೇಟೆಡ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. So congratulations, the answer is yes.
Now I am coming for the second question. ಈ ಕಾರ್ಡ್ಸ್ ಎಲ್ಲ ಇಲ್ಲೇ ಇಡ್ತೀನಿ, ಸೊ that ನಿಮ್ಮ ಎಲ್ಲ ಟೋಟಲ್ ಒಂದು ರಿವ್ಯೂನ ನಾನು ಲಾಸ್ಟಲ್ಲಿ ಹೇಳ್ತೇನೆ. ಓಕೆ, ಸೊ ಫಸ್ಟ್ ನಿಮ್ಮ ಆನ್ಸರ್, ನಿಮ್ಮ ಕ್ವಶನ್ಗೆ ಉತ್ತರ ಎಸ್ ಬಂದಿದೆ. Now the number is three three three. So beautiful angel number I have seen here. And second question ನೀವೇನಾದರೂ ಕೇಳಿರಿ, ಅದಕ್ಕೆ ನಿಮ್ಮ ಉತ್ತರ ಏನಿದೆ ಅಂತ ನೋಡೋಣ. Knight of Wands. Okay, so Knight of Wands ಬರ್ತಿರೋದ್ರಿಂದ first of all ನಾ ಎಸ್ ಆರ್ ನೋ ನಿಮ್ಗೆ ಆಮೇಲೆ ಹೇಳ್ತೀನಿ. ಫಸ್ಟ್ ಸಿಚುವೇಶನ್ ಅರ್ಥ ಮಾಡ್ಕೊಳ್ಳಿ. So I am strongly feeling ನೀವೇನು ಕ್ವಶನ್ ಕೇಳ್ತಿದ್ದೀರಾ ಇದು ಸ್ವಲ್ಪ ರಿಸ್ಕಿ ಇದೆ. It's not easy one. ಇದು ಸ್ವಲ್ಪ ನಿಮಗೆ ಲೈಕ್ ಯುನೋ ಓಕೆ ಹಿಂಗೆ ಮಾಡಿದೆ ನನ್ನ ಕೆಲಸ ಆಗೋಯ್ತು ಆ ಥರ ಇಲ್ಲ. ಬಟ್ ನೀವು ತುಂಬ ಈ ಕೆಲಸ ಅಥವಾ ಈ ಪರ್ಸನ್ what ever ನಿಮ್ಮ ಕ್ವಶನ್ ಇರಲಿ ಗೈಸ್, ಇದಕ್ಕೆ ನೀವು ತುಂಬ ಎಫರ್ಟ್ಸ್ ಹಾಕ್ತಿದ್ದೀರಾ already and you are like crazy madly you want that no matter what. ಅದೆಷ್ಟೇ ದೂರ ಹೋಗಲಿ, ಅದೆಷ್ಟೇ ಕಷ್ಟ ಇರಲಿ, I want this. ಈ ಒಂದು ನಿಮ್ಮಲ್ಲಿ ಇರೋದ್ರಿಂದ ನಾನು ಡೆಫಿನೆಟ್ಲಿ ನಿಮಗೆ ಇದು ಸಿಗೋ ಚಾನ್ಸಸ್ ಇದೆ, ಎಸ್ ಅಂತ ಹೇಳ್ತೀನಿ. ನಿಮ್ಮ ಎರಡನೇ ಪ್ರಶ್ನೆ ಆಗೋ ಚಾನ್ಸಸ್ ಇದೆ. But what I want to tell you is ಇದು ಎಲ್ಲೋ ಒಂದು ಕಡೆ ಸ್ವಲ್ಪ ರಿಸ್ಕ್ ಇದೆ. ರಿಸ್ಕ್ ಇದೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ನನಗೆ ಯಾಕೋ ಕಾರ್ಡಲ್ಲಿ ಸ್ವಲ್ಪ ಟ್ರಾವೆಲ್ ಮಾಡಬಹುದು ಅಥವಾ ಸ್ವಲ್ಪ ಏನೋ you have to meet people ಅಂತ ಕಾಣಿಸ್ತಿದೆ, ಅಥವಾ ಸ್ವಲ್ಪ ನಿಮಗೆ ಏನೋ ಇಶ್ಯೂಸ್ ಆಗಬಹುದು. But if you will face, if you will not give up, definitely ನಿಮ್ಮ ಎರಡನೇ ಪ್ರಶ್ನೆಗೂ ಉತ್ತರ ಎಸ್ ಆಗತ್ತೆ. ಬಟ್ ಸ್ವಲ್ಪ ಕಷ್ಟ ಇದೆ. ರಿಮೆಂಬರ್, ನಿಮ್ಮ ಎರಡನೇ ಪ್ರಶ್ನೆ ಅಷ್ಟು ಸಿಂಪಲ್ ಇಲ್ಲ. ಮೇ ಬಿ ನಿಮಗೆ ಸಿಂಪಲ್ ಅನಿಸ್ತಿರ್ಬೋದು, ಓಕೆ ನಾನು ಆನ್ the way ಹೋಗ್ತಾ ಇದ್ದೀನಿ, ಎವ್ರಿಥಿಂಗ್ is fine ಅಂತ. But there is something you have to face ಅಂತ ಕಾಣಿಸ್ತಾ ಇದೆ. Okay, so the answer is yes. Okay, next third question, ನಿಮ್ಮ ಮೂರನೇ ಪ್ರಶ್ನೆಗೆ ಏನು ಉತ್ತರ ಬರ್ತಿದೆ ಅಂತ ನೋಡೋಣ. So Queen of Swords, definitely the answer is yes. Okay, so prepare yourself and practice ಅಂತ ಹೇಳ್ತೀನಿ. No matter what you're planning, there is something like you have to plan ಅಂತ ಕಾಣಿಸ್ತಿದೆ and you have to take strict decisions ಅಂತ ಕಾಣಿಸ್ತಿದೆ. Some rules you have to keep, you know some kind of boundaries ನೀವು ಇನ್ನೂ ಮಾಡ್ಕೋಬೇಕಾಗ್ತಿದೆ ಅಂತ ಕಾಣಿಸ್ತಿದೆ. And I think be strong. Overall ಹೇಳಬೇಕಂದ್ರೆ what you are doing is great. ನಿಮ್ಗೆ ಯಾರೇ ಏನೇ ಹೇಳಿ, but you be strong and you just go in your path. Okay, because the card is telling you are like a king, queen. Okay, so I think you are strong, like communication power ನಿಮ್ಮದು ಚೆನ್ನಾಗಿದೆ and you have good mindset, like very strong women ಅಥವಾ ಸ್ಟ್ರಾಂಗ್ ಮೆನ್ ಅಂತ ಹೇಳ್ತೀನಿ. ಸೊ ನಿಮ್ಮ ಎರಡನೇ ಮೂರನೇ ಪ್ರಶ್ನೆ ನೀವೇನು ಕೇಳಿದ್ದೀರಾ ಅದಕ್ಕೆ ಉತ್ತರ ಎಸ್ ಬರ್ತಾ ಇದೆ. ಓಕೆ, ನೆಕ್ಸ್ಟ್ ಫೋರ್ತ್ ಕ್ವಶನ್, ನಿಮ್ಮ ನಾಲ್ಕನೇ ಪ್ರಶ್ನೆ ಏನು ಕೇಳಿದ್ದೀರಾ ಅನ್ನೋದು ನೋಡೋಣ. ಸೊ ನೈನ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ. ಸೊ ಗೈಸ್, ಈ ಒಂದು ಸಿಚುವೇಶನಲ್ಲಿ ನಾನು ಇನ್ನೂ ನೈನ್ ಡೇಸ್ ಮಾತ್ರ ನಿಮ್ಮ ಹತ್ರ ಟೈಮ್ ಇದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಅಷ್ಟು ಟೈಮ್ವರೆಗೆ ನೀವು ವೇಟ್ ಮಾಡಿ. ಬಟ್ ಓವರ್ ಆಲ್ ನಾನು ಉತ್ತರ ನಿಮಗೆ ಹೇಳ್ಬಿಡ್ಬೇಕು ಅಂದರೆ definitely I am feeling it strong no. No ಯಾಕೆ ಹೇಳ್ತಿದ್ದೀನಿ ಅಂದರೆ because you already tried lot so many times, ತುಂಬ ಎಫರ್ಟ್ಸ್ ಹಾಕಿದ್ದೀರಾ. ಮೇ ಬಿ ಇದು ರಿಲೇಷನ್ಶಿಪ್ ಕ್ವಶನ್ ಇದ್ದರೆ ಎಕ್ಸ್ ಬಗ್ಗೆ ಯಾರಾದರೂ ಸ್ಪೆಷಲಿ ಎಕ್ಸ್ಗೋಸ್ಕರ ವೇಟ್ ಮಾಡ್ತಿದ್ದೀರಾ ಅಂದರೆ definitely the answer is no. The the person is not gonna come to you and it's waste ಅಂತ ಹೇಳ್ತೀನಿ. I think I want to do a video on ex also. ಇವತ್ತು ಬೆಳಿಗ್ಗೆ I got ಏನೋ ಥಾಟ್ ಆಫ್ this also. ಒಂದು ಮೋಟಿವೇಶ್ನಲ್ ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆ very soon. Maybe it will be helpful for many people. Okay, so nine of wands ಬರ್ತಾ ಇರೋದ್ರಿಂದ, so the answer is again no here for your question. So guys, I think ಇನ್ನೂ ಇಲ್ಲ ಮ್ಯಾಮ್, ನಾನು ಸ್ವಲ್ಪ ವೇಟ್ ಮಾಡ್ಬೇಕಂತಿದ್ದೀನಿ ಅಂದರೆ, only nine days you have according to the nine of wands I am feeling here. ಇನ್ನೂ ನೈನ್ ಡೇಸ್ ನೀವು ಡೆಫಿನೆಟ್ಲಿ ವೇಟ್ ಮಾಡಬಹುದು. ನನ್ನ ಪ್ರಕಾರ ಇನ್ನೂ ಒನ್ ಡೇ ವೇಟ್ ಮಾಡಿ, because nine days already over here. Maybe ಇನ್ನೂ ಒನ್ ಡೇ ಇದೆ, which is today ಅಂತಲೇ ಹೇಳ್ಬೋದು. ಸೊ ಎಲ್ಲೋ ಒಂದು ಕಡೆ ನೀವು ವೇಟ್ ಮಾಡಿಲ್ಲ ಅಂದ್ರೂ ಮೂವ್ ಆನ್ ಆಗೋದೇ ಬೆಟರ್. ಅಥವಾ ನೀವೇನಾದರೂ ಕೆಲಸ ಮಾಡೋ ಶುರು ಮಾಡ್ತಿದ್ದೀರಾ ಅಂದ್ರೂ ಆ ಕೆಲಸ ಆ್ಯಕ್ಚುಲಿ ಬೇಡ ಅಂತ ಕಾರ್ಡ್ ಹೇಳ್ತಾ ಇದೆ. ಸೊ ನಿಮ್ಮ ಪ್ರಶ್ನೆ, ತುಂಬ ಜನ ಏನೋ ಕ್ವಶನ್ ಕೇಳಿರ್ತಾರೆ, ಒಬ್ರೊಬ್ರದ್ದು ಒಂದೊಂದು ಕ್ವಶನ್ ಇರ್ತವೆ. So guys, the answer is no for your fourth question. Okay, ನಿಮ್ಮ ಫಿಫ್ತ್ ಕ್ವಶನ್ ಏನಿದೆ ಅದಕ್ಕೆ ಆನ್ಸರ್ ನೋಡೋಣ. ಟವರ್ ಕಾರ್ಡ್ ಬರ್ತಾ ಇದೆ ಗೈಸ್. ಇದರಲ್ಲಿ ತುಂಬ ರಿಸ್ಕ್ ಇದೆ ಅನಿಸ್ತಾ ಇದೆ, ತುಂಬ ಪ್ರಾಬ್ಲಮ್ಸ್ ಇದೆ ಅನಿಸ್ತಾ ಇದೆ, ತುಂಬ ಏನೋ ಕಾನ್ಫ್ಲಿಕ್ಟ್ ಆಗೋ ಚಾನ್ಸಸ್ ಇದೆ, ನಿಮ್ಮ ಪ್ರಾಣ ಮೇಲೇನೂ ಅಪಾಯ ಬೀಳೋ ಚಾನ್ಸಸ್ ಇದೆ. ಸೊ ಟವರ್ ಕಾರ್ಡ್ ಬರ್ತಿರೋದ್ರಿಂದ ಸಡನ್ ಆಗಿ ಪ್ರಾಬ್ಲಮ್ ಫೇಸ್ ಆಗೋ ಚಾನ್ಸ್ ಇದೆ. ಮೇ ಬಿ ಇವಾಗ ನಿಮ್ಗೆ ಸಿಚುವೇಶನ್ ಸರಿ ಅನಿಸ್ತಿರ್ಬೋದು, ಹಾಗಾಗಿ ನೀವು ಕ್ವಶನ್ ಕೇಳಿದ್ದೀರಾ ಇಲ್ಲಿ. But trust me, near future ಇದು ನಿಮಗೆ ತುಂಬ ದೊಡ್ಡ ಪ್ರಾಬ್ಲಮ್ಸ್ ತಂದ್ಕೊಡೋ ಚಾನ್ಸಸ್ ಇದೆ. ಹಾಗಾಗಿ ಕಾರ್ಡಲ್ಲಿ ನೋ ಅಂತ ಬರ್ತಾ ಇದೆ. And it's a very clear no. It's not like okay wait ಮಾಡಿ ಆಗತ್ತೆ, no. You if you wait also ಆಮೇಲೆ ನೆಕ್ಸ್ಟ್ ನೀವು ನೋಡೋದೇ ಪ್ರಾಬ್ಲಮ್ ಅಂತ ಕಾಣಿಸ್ತಿದೆ. ಸೊ ನಿಮ್ಮ ಫಿಫ್ತ್ ಕ್ವಶನ್ ನನಗೆ ಯಾಕೋ ನಿಮ್ಮ ಒಂದು ಪ್ರಾಣಕ್ಕೆ ಅಪಾಯನೂ ಆಗ್ಬೋದು, ನಿಮ್ಮ ಒಂದು ಪೀಸ್ ಸ್ಪಾಯ್ಲ್ ಆಗ್ಬೋದು ಅಂತ ಕಾಣಿಸ್ತಾ ಇದೆ. So I think you have to understand this. And ತುಂಬ ನೀವೇನಾದರೂ let go ಮಾಡೋಕ್ಕಾಗ್ತಿಲ್ಲ ಇದು ಅಂತ ಇದ್ದರೆ ಇಮಿಡಿಯೇಟ್ ಆಗಿ ಈ ಒಂದು ಎನರ್ಜಿನ ನೀವು let go ಮಾಡಬೇಕಾಗತ್ತೆ, ಈ ಕ್ವಶನ್ನ ನೀವು ಬಿಡಬೇಕಾಗತ್ತೆ. I think the answer is no. And please guys, take care, okay? Because I can see the seriousness of you here, the fire in you. But I think ಇದು ನಿಮ್ಗೆ ಯಾವುದೇ ರೀತಿಯ ಪಾಸಿಟಿವಿಟಿ ಕೊಡ್ತಾ ಇಲ್ಲ, ಇದರಿಂದ ನಿಮ್ಗೆ ಯಾವುದೇ ರೀತಿ ಬೆನಿಫಿಟ್ ಆಗ್ತಾ ಇಲ್ಲ. So the answer is no. Now coming to your sixth question. Sixth question ನೀವೇನು ಕೇಳಿದ್ದೀರಾ ಅದಕ್ಕೆ ಉತ್ತರ ನೋಡೋಣ. ಅದಕ್ಕೆ ಉತ್ತರ ಬರ್ತಾ ಇದೆ eight of cups. Okay, so I am so sorry guys, everything is fine, everything is beautiful, but ಎಲ್ಲೋ ಒಂದು ಕಡೆ it's a no card only. It's something like mood ಮೇಲೆ ಸ್ವಿಂಗ್ ಆಗ್ತಿರುವಂತಹ ಒಂದು ಕ್ವಶನ್ ಇದೆ ಇಲ್ಲಿ. It's like you know ನೀವೇನು ಟ್ರೈ ಮಾಡ್ತಿದ್ದೀರಾ ಅದು ಸರಿ ಇದೆ, ಆ್ಯಂಡ್ the person relationship ಇದ್ದರೆ ಡೆಫಿನೆಟ್ಲಿ ರಿಲೇಷನ್ಶಿಪ್ಪು ಸರಿ ಇದೆ, ಕೆಲಸನೂ ಸರಿ ಹೋಗ್ತಿದೆ, ಬಟ್ ಎಲ್ಲೋ ಒಂದು ಕಡೆ the path is not yours. ಆ ಒಂದು ದಾರಿ ನಿಮ್ದು ಆಗ್ತಾ ಇಲ್ಲ ಇಲ್ಲಿ ಅಂತ ಕಾಣಿಸ್ತದೆ. And because of the mood swings, ನಿಮ್ಮ ಮೂಡ್ ಸ್ವಿಂಗ್ಸ್ ಇರ್ಬೋದು ಅಥವಾ ನೀವು ಯಾರು ಬೇರೆ ಪರ್ಸನ್ ಬಗ್ಗೆ ಕೇಳಿದ್ದೀರಾ ಅಂದರೆ ಅವ್ರ ಮೂಡ್ ಸ್ವಿಂಗ್ಸ್ ಇರ್ಬೋದು. So there is something kind of ತುಂಬ ಮೂಡ್ ಸ್ವಿಂಗ್ಸ್ ಆಗ್ತಾ ಇರೋದ್ರಿಂದ ಈ ಕೆಲಸ ಆಗೋ ಚಾನ್ಸಸ್ ನನಗೆ ಕಾಣಿಸ್ತಾ ಇಲ್ಲ. So guys, the answer is no for sixth question.
ಸೆವೆಂತ್ ಕ್ವಶನ್ಗೆ ನನಗೆ ಇಲ್ಲಿ ಸೆವೆನ್ ಆಫ್ ಕಪ್ಸ್ ಬರ್ತಾ ಇದೆ. ಓಕೆ, ಸೊ ಗೈಸ್, ಇಲ್ಲಿ ನೀವೇನಾದರೂ ತುಂಬ ಕನ್ಫ್ಯೂಸ್ಡ್ ಆಗ್ತಾ ಇದ್ದೀರಾ ಅಂದರೆ, first I want to tell you, write down. ಇವಾಗ ನಿಮ್ಮ ಕ್ವಶನ್ಸ್ನ ಹೇಗೆ ನೀವು ಬರ್ಕೊಂಡಿದ್ರಿ ಅದೇ ಥರ write down in a paper or somewhere like what is important for you. Okay, because you are confused. For example, job ಬಗ್ಗೆ ಯಾರೋ ಥಿಂಕ್ ಮಾಡ್ತಿದ್ದೀರಾ ಅಥವಾ ಬಿಸ್ನೆಸ್ ಬಗ್ಗೆ ಅಂದರೆ ಏನೇನು ನೀವು ಮಾಡ್ಬೇಕಂತಿದ್ದೀರಾ, ಯಾ what kind of job ನೀವು ಮಾಡ್ಬೇಕಂತಿದ್ದೀರಾ ಅದನ್ನು ಫಸ್ಟ್ ಬರ್ಕೊಳ್ಳಿ. ಆ್ಯಂಡ್ ಎದರಲ್ಲಿ ನೀವು ತುಂಬ ಟ್ಯಾಲೆಂಟೆಡ್ ಇದ್ದೀರಾ ಅಥವಾ ನಿಮಗೆಷ್ಟು ಇಂಟ್ರೆಸ್ಟ್ ಇದೆ ಯಾವ ಫೀಲ್ಡಲ್ಲಿ ಅನ್ನೋದು ನೋಡ್ಕೊಳ್ಳಿ. And then you have to select ಅಂತ ಕಾಣಿಸ್ತದೆ. Because you are ನೀವು ತುಂಬ ಫ್ಯಾಂಟಸಿದಲ್ಲಿ ಹೋಗ್ತಿದ್ದೀರಾ. ಓಕೆ, ಇವ್ರು ಇದು ಮಾಡ್ತಿದ್ದಾರೆ, ಓಕೆ ಅವ್ರು ಇದು ಮಾಡ್ತಿದ್ದಾರೆ, ಓಕೆ ಇವ್ರು ಹಿಂಗಿದ್ದಾರೆ, ನಾನು ಹಿಂಗಾಗ್ಬೇಕು. So you are just trying to copy others and ಅದನ್ನು ನೀವು ಇದು ಮಾಡ್ಕೋಬೇಕು ಅಂತ ನಿಮ್ಮ ಮೈಂಡಲ್ಲಿ ಬರ್ತಿರ್ಬೋದು. So this is not gonna help you. So I think ನಿಮ್ಮಲ್ಲಿ, see, everyone are very unique people. So I think ನಿಮ್ಮ ಯೂನಿಕ್ನೆಸ್ನ ನೀವು ತೋರಿಸೋದ್ರಿಂದನೇ you will become famous, you will become you know single piece ಅಂತ ಹೇಳ್ಬೋದು. ಸೊ I think ಇಲ್ಲಿ ಎಲ್ಲೋ ಒಂದು ಕಡೆ ನೀವು ತುಂಬ ಫ್ಯಾಂಟಸಿ ಎನರ್ಜಿಯಲ್ಲಿ ಹೋಗ್ತಿದ್ದೀರಾ, ತುಂಬ ಕನ್ಫ್ಯೂಸ್ ಆಗ್ತಾ ಇದ್ದೀರಾ. ನೀವು ಇವಾಗ ಏನು ಕ್ವಶನ್ ಕೇಳಿದ್ದೀರಾ that is actually confusing confusing you so much. Maybe ಒಂದು ಪ್ರಪೋಸಲ್ ಬಗ್ಗೆ ಆಗಿರಲಿ, ಮ್ಯಾರೇಜ್, ಸ್ಟಡೀಸ್ ಬಗ್ಗೆ ಆಗಿರಲಿ, ಈ ಥರ ತುಂಬ ಕನ್ಫ್ಯೂಷನ್ಸಲ್ಲಿ ಇದ್ದೀರಾ, ಇದಾ ಅದಾ ಇದಾ ಅದಾ ಅಂತ ಹೇಳಿ. So I think take some time and ಅದನ್ನು ಚೂಸ್ ಮಾಡಿ. The answer is yes, but ಅದನ್ನು ಫೈನಲೈಸ್ ಮಾಡೋರು ನೀವಾಗಿರ್ತೀರಾ. ಬಟ್ ಕರೆಂಟ್ಲಿ ಎಲ್ಲೋ ಒಂದು ಕಡೆ ನಿಮ್ಮ ಕನ್ಫ್ಯೂಷನಿಂದ ಅದು ಎಸ್ಸು ಆಗ್ತಾ ಇಲ್ಲ, ಅದು ನೋನು ಆಗ್ತಾ ಇಲ್ಲ. The power is within you. So ಇನ್ನೂ ಟೈಮ್ ಇದೆ ನಿಮ್ಮ ಹತ್ರ ಈ ಕ್ವಶನ್ಗೋಸ್ಕರ, like you know whatever it is, ನಿಮ್ಮ ಹತ್ರ ಇನ್ನೂ ಟೈಮ್ ಇದೆ. ಇನ್ನೊಂದು ಫೋರ್, ಕೆಲವೊಬ್ಬರಿಗೆ ತ್ರೀ ಮಂತ್ಸ್, ಕೆಲವೊಬ್ಬರಿಗೆ ಫೋರ್ ಮಂತ್ಸ್, ಇನ್ನು ಕೆಲವೊಬ್ಬರಿಗೆ strongly I am feeling seven months. So ಇಷ್ಟು ಟೈಮಲ್ಲಿ ನೀವು ಇದನ್ನು ಎಸ್ ಮಾಡ್ಕೋಬಹುದು ಅಂತ ಕಾಣಿಸ್ತಾ ಇದೆ. ನಿಮ್ಮ ಏಯ್ತ್ ಕ್ವಶನ್ ನೀವೇನು ಕೇಳಿದ್ರೆ ಅದಕ್ಕೆ ಉತ್ತರ ಏನು ಬರ್ತಿದೆ ನೋಡೋಣ. ಟೂ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. So guys, here I want to tell you some kind of financial things ನಿಮಗೆ ಸಾಲ್ವ್ ಮಾಡ್ಬೋದು. So the answer is yes first of all. So the answer yes ಅಂತ ಬರ್ತಾ ಇದೆ. But some kind of financial things ನಿಮಗೆ ಹೆಲ್ಪ್ ಮಾಡುತ್ತೆ. ಸಮ್ ಕೈಂಡ್ ಆಫ್ ಫೈನಾನ್ಷಿಯಲ್ ಥಿಂಗ್ಸಿಂದ ಅಂದರೆ ಒಂದು ಮನಿಯಿಂದ ನಿಮ್ಮ ಈ ಒಂದು ಕ್ವಶನ್ಗೆ ತುಂಬ ಬೇಗ ಒಂದು ಸೊಲ್ಯೂಷನ್ ಸಿಗೋ ಚಾನ್ಸಸ್ ಇದೆ ಅಂತ ಕಾಣಿಸ್ತಾ ಇದೆ. ಆ್ಯಂಡ್ ಸಮ್ ಕೈಂಡ್ ಆಫ್ ನೀವೇನೋ ಒಂದು ಪ್ರೊಫೆಷನಲ್ ಹೋಗ್ಬೇಕಂತಿದ್ದೀರಾ ಅಥವಾ acting field, whatever it is, ಎಲ್ಲೋ ಒಂದು ಕಡೆ you know the main answer I am getting for you is ಇನ್ನು ಟೂ ಇಯರ್ಸ್ ಒಳಗಡೆ ಈ ಕೆಲಸ ಆಗೋ ಚಾನ್ಸಸ್ಸು ಕಾಣಿಸ್ತಾ ಇದೆ. But you you need to practice more ಅಂತ ಬರ್ತಾ ಇದೆ. Because ನಿಮ್ಮ ಫೋಕಸ್ ಏನಾಗ್ತಾ ಇದೆ, ನೀವೇನು ಕೆಲಸ ಇವಾಗ ನೀವು ಏನೋ ಒಂದು ಕೆಲಸ ಮಾಡ್ತಿದ್ದೀರಾ, ಬಟ್ ಆ ಕೆಲಸದಲ್ಲಿ ನನಗೆ ಸಕ್ಸಸ್ ಸಿಗುತ್ತೆ, ಈ ಕೆಲಸದಲ್ಲಿ ನನ್ಗೆ ಒಳ್ಳೇದಾಗತ್ತೆ ಅನ್ನೋ ಥಾಟ್ ನಿಮಗಿಲ್ಲ. You are not having that confident. So ಅದಕ್ಕೆ ಈ ಕ್ವಶನ್ ನೀವೇನು ಕೇಳಿದ್ದೀರಾ ಅದು ಡೆಫಿನೆಟ್ಲಿ ಆಗತ್ತೆ ಅಂತ ಹೇಳ್ತೀನಿ. ಟೆನ್ಷನ್ ಮಾಡ್ಕೋಬೇಡಿ. Maybe you have to work and do part time job ಅಥವಾ ಸಮ್ ಕೈಂಡ್ ಆಫ್ ನಿಮ್ಮ ನಿಮ್ಮ ಇಂಟ್ರೆಸ್ಟೇ ಬೇರೆ ಇದೆ, ನೀವು ಮಾಡ್ತಿರೋದೇ ಬೇರೆ. ಫಾರ್ ಎಕ್ಸಾಂಪಲ್, ನೀವು ಒಂದು ಜಾಬ್ ಮಾಡ್ತಿದ್ದೀರಾ, ಅಲ್ಲಿಂದ ದುಡ್ಡು ಬರ್ತಾ ಇದೆ, ಬಟ್ ನಿಮ್ಮ ಪ್ಯಾಷನ್ ಬೇರೆ ಇದೆ. ಸೊ ಈ ಥರ ಒಂದೇನಾದ್ರು ಇದ್ದರೆ you have to definitely work hard for this. And ಇದಕ್ಕೆ ಇನ್ನೂ ಟೈಮ್ ತೊಗೊಳುತ್ತೆ ಅಂತ ಕಾಣಿಸ್ತಾ ಇದೆ. ಇನ್ನೂ ಲೈಕ್ ಇದು ಸಕ್ಸಸ್ಫುಲ್ ನಿಮಗೆ ಇದ್ರಲ್ಲಿ ಆಗಬೇಕು ಅಂತ ಇದ್ದರೆ ಇನ್ನೂ ಟೈಮ್ ಬೇಕಾಗುತ್ತೆ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. But the answer is yes. ಹಾಗಾಗಿ ನೀವು ಸ್ವಲ್ಪ ಟ್ರೈ ಮಾಡೋದ್ರಿಂದ ಇದು ನಿಮಗೆ ಸಕ್ಸಸ್ ಸಿಗತ್ತೆ ಗೈಸ್. ಓಕೆ, ಇಲ್ಲಿ ಇನ್ನೊಂದು ಹೇಳ್ತೀನಿ, you are very like ಒಂದು ಒಳ್ಳೆ ಗುಡ್ ಫ್ಯಾಮ್ಲಿಯಿಂದ ನೀವು ಇದು ಇದಾಗಿ ಇದಾಗಿದ್ದೀರಾ ಆ್ಯಂಡ್ ನಿಮಗೆ ತುಂಬ ಒಳ್ಳೆ ಪೀಪಲ್ ನಿಮಗೆ ಸಿಗ್ತಾರೆ ಅಂತಲೂ ಹೇಳೋಕೆ ಇಷ್ಟಪಡ್ತೀನಿ. And you don't want to hurt anyone ಅಂತ ಕಾಣಿಸ್ತಾ ಇದೆ. ಸೊ ಸಮ್ವೇರ್ ಈ ಒಂದು ಪ್ರಶ್ನೆಯಲ್ಲಿ ನಿಮಗೆ ಸ್ವಲ್ಪ ಅಪ್ ಡೌನ್ಸ್ ಡೆಫಿನೆಟ್ಲಿ ಕಾಣಿಸುತ್ತೆ, but you have to be ready. So practice ಮಾಡಿ ಅಂತ ಹೇಳ್ತಾ ಇದೆ ಕಾರ್ಡಿಲ್ಲಿ. Whatever the question is, ಇನ್ನೂ ಟೂ ಇಯರ್ಸ್ ಒಳಗಡೆ ಕಂಪ್ಲೀಟ್ ಆಗೋ ಚಾನ್ಸಸ್ ನನಗೆ ಕಾಣಿಸ್ತಾ ಇದೆ. ನೈನ್ತ್ ಕ್ವಶನ್ಗೆ ಉತ್ತರ ಬರ್ತಾ ಇದೆ Queen of Pentacles. So yes, definitely the answer is yes ಅಂತ ಹೇಳ್ತೀನಿ. ಆದರೂ guys, I want to tell you, ಈ ನಿಮ್ಮ ನೈನ್ತ್ ಪ್ರಶ್ನೆಗೆ ಎಸ್ ಅಂತ ಬಂದ್ರೂ ಸಮ್ ಕೈಂಡ್ ಆಫ್ ನೋ ಅಂತಾನು ಇಲ್ಲಿ ಫೀಲಿಂಗ್ಸ್ ಇದೆ ನಿಮ್ಮ ಮನಸ್ಸಲ್ಲಿ, ನಿಮ್ಮ ಮೈಂಡಲ್ಲಿ. ಯಾಕಂದರೆ ಇದಾದ್ಮೇಲೇನು you are not happy ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. It's like all kind of comfortness, ಎಲ್ಲ ಫೆಸಿಲಿಟೀಸ್ ನಿಮ್ಮ ಹತ್ರ ಇರುತ್ತೆ ಈ ಒಂದು ಕೆಲಸ ಆಗೋದ್ರಿಂದ, ಬಟ್ ಎಲ್ಲೋ ಒಂದು ಕಡೆ ನೀವು ಅಪ್ಸೆಟ್ ಇರ್ತೀರಾ. ಸೊ I think ಅದ್ರ ಕಡೆ ಗಮನ ಕೊಡಿ. See, I tell you one thing, ಹಾಂ, you are here, ನೀವು ಇಲ್ಲಿದ್ದೀರಾ, ನಿಮ್ಮ ಜರ್ನಿ ಒಂದಿದೆ, ಇದು ಜರ್ನಿ ನಿಮ್ಮದು, ಬಟ್ ನಿಮ್ಮ ಗೋಲ್ ಇಲ್ಲಿದೆ, ಡೆಸ್ಟಿನೇಷನ್ ಇಲ್ಲಿದೆ. ಸೊ ನಿಮಗಿದು ಈ ಪ್ಲೇಸ್ ಇದೆ, ಓಕೆ, ಇಲ್ಲೊಂದು ಪ್ಲೇಸ್ ಇದೆ, ನಿಮ್ಗೆ ತುಂಬ ಇಷ್ಟ, ಹೋಗ್ಬೇಕಂತಿದ್ದೀರಾ. ಸೊ ನೀವು ಫುಲ್ ಜರ್ನಿ ನೀವು ಸ್ಯಾಡ್ ಆಗಿ ಅಯ್ಯೋ ಬೇಗ ರೀಚ್ ಆಗಬೇಕು ಅಂತ ಅರ್ಜೆಂಟಲ್ಲಿ ಅಥವಾ ಈ ಥರ ನೀವು ಟ್ರಾವೆಲ್ ಮಾಡೋದ್ರಿಂದ ಇಷ್ಟು ಟೈಮ್ ನಿಮ್ದು ಏನಾಯಿತು, ಸ್ಪಾಯ್ಲ್ ಆಯಿತು. ಸೊ ನಿಮ್ಮ ಮೂಡೆಲ್ಲ, ಎನರ್ಜಿ ಎಲ್ಲ ಹೋಯಿತು. ಸೊ ಅಲ್ಲಿ ರೀಚ್ ಆದಮೇಲೇನು you won't be that happy. ಇದ್ರೂ ಇಲ್ಲಿಷ್ಟು ನೀವು ಟೈಮ್ ಎಲ್ಲ ವೇಸ್ಟ್ ಆಗಿದೆ ನೋಡಿ, ಅದೆಲ್ಲ ಮತ್ತೆ ಬರಲ್ಲ ನಿಮಗೆ ರಿಟರ್ನ್ ಅಲ್ವಾ. ಸೊ ಆ್ಯಕ್ಚುಲಿ ಜರ್ನಿ ಏನಿದೆ ಅದು ಬ್ಯೂಟಿಫುಲ್ ಆಗಿರುತ್ತೆ, ಅದನ್ನು ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. Whatever you are gonna receive, definitely ಅದು ನಿಮಗೆ ಸಿಕ್ಕೇ ಸಿಗುತ್ತೆ on the right time. Because if you are travelling only, for example ಬ್ಯಾಂಗ್ಳೂರಿಂದ ನೀವು ಒಂದು ಪ್ಲೇಸಿಗೆ ಬೇರೆ ಕಡೆ ಹೋಗ್ಬೇಕಂದ್ರೂ ವಿತಿನ್ ಒನ್ ಮಿನಿಟಲ್ಲಿ ರೀಚ್ ಆಗ್ತಿಲ್ಲ ನೀವು ಅಲ್ಲ ಅಲ್ವಾ. ಅಟ್ಲೀಸ್ಟ್ ಒಂದು thirty minutes fifty minute distance ಇದೆ ಅಂದರೆ ಡೆಫಿನೆಟ್ಲಿ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಆ ಟೈಮ್ ಎಂಜಾಯ್ ಮಾಡಿ ಅಂತ ನಾನು ಹೇಳ್ತಿರೋದು. This is very small example, but life is a very big thing. So ಅದಕ್ಕೆ ನೀವು ಅರ್ಥ ಮಾಡ್ಕೊಳ್ಳಿ, the journey should be beautiful. So the ನಿಮ್ಮ ನೈನ್ ಪ್ರಶ್ನೆಗೆ ಆ್ಯಕ್ಚುಲಿ ಉತ್ತರ ಎಸ್ ಅಂತ ಬರ್ತಾ ಇದೆ, ಬಟ್ ಎಲ್ಲೋ ಒಂದು ಕಡೆ ಅದು ಸಿಕ್ಕ ಮೇಲೇನೂ ನೀವಷ್ಟು ನನಗೆ ಸಂತೋಷವಾಗಿರೋದು ಕಾಣಿಸ್ತಾ ಇಲ್ಲ. So please think again what you are asking. ಅದು ನಿಮಗೆ ನಿಜವಾಗ್ಲೂ ಬೇಕಾ ಬೇಡವಾ, ಅದು ಆಗಬೇಕಾ ಬೇಡವಾ ಅಂತ ಥಿಂಕ್ ಮಾಡಿ. If you are happy and everything is fine. Then last question, tenth question ನಿಮ್ದು ಏನಿದೆ ಅದಕ್ಕೆ ಉತ್ತರ ನೋಡೋಣ. And the answer is yes. Death card ಬರ್ತಾ ಇದೆ, ಭಯ ಪಟ್ಕೋಬಿಡಿ ಡೆತ್ ಕಾರ್ಡ್ ಬಂದ ತಕ್ಷಣ. The answer is yes. ಇಲ್ಲಿ ಒಂದು ನ್ಯೂ ಫ್ರೆಶ್ ಸ್ಟಾರ್ಟ್ ಹೇಳ್ತಾ ಇದೆ, ಒಂದು ನ್ಯೂ ಬಿಗಿನಿಂಗ್ ಹೇಳ್ತಾ ಇದೆ, ನ್ಯೂ ಅಪಾರ್ಚುನಿಟೀಸ್ ಹೇಳ್ತಾ ಇದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಒಂದು ಟ್ರಾವೆಲ್ ಕಾಣಿಸ್ತಾ ಇದೆ. Specially if you are asking this question like about travel or some kind of shifting, some kind of new work, some kind of changes ಅಂತ ಇದ್ರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. ಅಥವಾ ಕೆಲವೊಬ್ರು ಮೂವ್ ಆನ್ ಆಗದ ಅಂತ ಚೆಕ್ ಮಾಡ್ತಾ ಇದ್ದೀರಾ ಈ ಈ ಪರ್ಸನಿಂದ, ಈ ರಿಲೇಷನ್ಶಿಪ್ಪಿಂದ ಅಂತಿದ್ರೆ ಎಸ್ ಅಂತ ಬರ್ತಾ ಇದೆ. So no matter what's your question, but definitely ಆ ಕೆಲಸ ಬಿಡೋದ್ರಿಂದ ನಿಮಗೆ ಎಸ್ ಬೇರೆ ಕೆಲಸಕ್ಕೆ ಹೋಗಿ ಒಳ್ಳೇದಾಗುತ್ತೆ. ಸೊ ತುಂಬ ಜನ ಬೇರೆ ಬೇರೆ ಕ್ವಶನ್ಸ್ ಕೇಳಿರ್ತಾರೆ. So the answer is yes. ಎಲ್ಲ ನಿಮಗೆ ಪಾಸಿಟಿವ್ ವೇದಲ್ಲಿ ನಿಮಗೆಲ್ಲ ಸಿಗೋ ಚಾನ್ಸಸ್ ನನಗೆ ಕಾಣಿಸ್ತಿದೆ.
And I think you have to take first step, guys. ತುಂಬ ಥಿಂಕ್ ಮಾಡ್ತೀರಾ, ಬಟ್ ನೀವು ಈ ಒಂದು ಟೆಂತ್ ನಿಮ್ಮ ಏನು ಪ್ರಶ್ನೆ ಇದೆ ಇದ್ರ ಕಡೆ ನೀವು ಗಮನ ಕೊಡ್ತಿಲ್ಲ. You are not taking action, proper action ತಗೋತಿಲ್ಲ. ಓಕೆ, ನಾನು ಮುಂದೆ ಹೋಗಬೇಕು ಅಂತ ಹೇಳಿ. So I think it's better to take action. At least first step ಮುಂದೆ ಇಡಿ, ಆ್ಯಂಡ್ then automatic ಆಗಿ ನೆಕ್ಸ್ಟ್ ನಿಮ್ಮ ಜರ್ನಿ ನೀವೇ ನೋಡ್ತೀರಾ. Okay, so the answer is yes. Tension ತೊಗೋಬೇಡಿ, just be strong and just go walk, run and enjoy. I hope this reading will resonate with many people, and this is just a general reading, guys. ಇದು ತುಂಬ ಜನ ವಿಡಿಯೋಸ್ ನೋಡ್ತಾರೆ, ತುಂಬ ಜನ ಎನರ್ಜಿಗೆ ಮ್ಯಾಚ್ ಆಗಲಿ ಅಂತ ನಾನು ಹೆಲ್ಪ್ ಮಾಡಿ ಯುನೋ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳಿ ವಿಡಿಯೋ ಮಾಡಿದ್ದೀನಿ ಇವತ್ತು. ಬಟ್ ನಿಮಗೆ ನಿಮ್ಮ ಪರ್ಸ್ನಲ್ ಕ್ವಶನ್ಸ್ ಇದ್ದಾವೆ ಅಂತಿದ್ರೆ ಡೆಫಿನೆಟ್ಲಿ ಪರ್ಸ್ನಲ್ ರೀಡಿಂಗ್ಸ್ ನೀವು ತೊಗೊಳ್ಳೋದೇ ಬೆಟರ್ ಇರುತ್ತೆ. There you will understand even more deep. Okay, thank you. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care.